ಅಪ್ಪಾಜಿ, ಸುನೀಲ ಇತ್ತೀಚೆಗೆ ಏಕೋ ಕಾಡಮೃಗನಂತೆ ವರ್ತಿಸುತ್ತಿದ್ದಾನೆ. ಬಸವರಾಜನೆಂದರೆ ಪಂಚಪ್ರಾಣವೆಂದು ಹೇಳುತ್ತಿದ್ದ ಆತ, ಆದರೆ ಈಗ ಬದ್ಧ ವೈರಿಯಂತೆ ಕಾಣುತ್ತಿದ್ದಾನೆ. ಈಗ ಏನು ಮಾಡುವುದಂತ ತಿಳಿಯದಾಗಿದೆ ಅಪ್ಪಾಜಿ.
ಏನು ಮಾಡಬೇಕೆಂಬುದೇ ತಿಳಿಯದಾಗಿದೆ ಶಂಕರ. ಆ ಕ್ರೂರ ಜಗನ್ನಾಥನ ಒಡನಾಟವೇ ಈ ರೀತಿ ಅಡ್ಡದಾರಿ ಹಿಡಿಯಲಿಕ್ಕೆ ಪ್ರಚೋದನೆ ನೀಡುತ್ತಿದೆ ಎಂದು ನನ್ನ ಅಭಿಪ್ರಾಯ ಶಂಕರ. ಆ ಅದೃಷ್ಟನ ಕೆಟ್ಟ ಕೃತ್ಯಗಳನ್ನು ಮೆಟ್ಟಿ ಹಾಕುವುದಂತೂ ನನ್ನಿಂದಾಗಲಿಲ್ಲ. ಯಾವ ಸೇಡನ್ನು ಇಟ್ಟುಕೊಂಡು ಆತನನ್ನು ಕೊಚ್ಚಿ ಹಾಕಬೇಕೆಂದು ಪಣ ತೊಟ್ಟಿದ್ದೇನೋ, ಅದೇ ನನ್ನ ರಕ್ತದಿಂದ ಹುಟ್ಟಿದ ನನ್ನ ಮಗನು ಆ ನರಪಿಶಾಚಿ ಜೊತೆ ಗೆಳೆತನ ಬೆಳೆಸಿದ್ದಾನೆ. ಆತನು ಕೂಡ ಸಲುಗಿಂದ ವರ್ತಿಸಿದರೆ ಆತನಂತೆಯೇ ನನ್ನ ಮಗ ಕೂಡ ಕ್ರೂರಿಯಾಗುವುದರಲ್ಲಿ ಸಂದೇಹವಿಲ್ಲ. ಈಗ ಏನು ಮಾಡಬೇಕೆಂಬುದೇ ತಿಳಿಯದಾಗಿದೆ ಶಂಕರ.
ಅಪ್ಪಾಜಿ, ಎಲ್ಲದಕ್ಕೂ ಆ ಶ್ರೀ ಗುರುವಿನ ಕೃಪಾಶೀರ್ವಾದ, ಆ ಮಹಾಲಕ್ಷ್ಮಿ ತಾಯಿ ಅನುಗ್ರಹ ಹೊಂದಿದ್ದರೆ ಎಲ್ಲವೂ ಸುಗಮವಾಗಿಯೇ ಸಾಗುವುದು. ಹಾ ಅಪ್ಪಾಜಿ, ನೀವು ಸ್ವಲ್ಪ ಮನೆ ಕಡೆಗೆ ನಡೆಯಿರಿ, ನಾನು ಆಮೇಲೆ ಫ್ಯಾಕ್ಟರಿ ಕಡೆಗೆ ಹೋಗಿ ಬರುತ್ತೇನೆ.
ಆಯ್ತು ಶಂಕರ.
ಸಾವಿತ್ರಿ, ಆ ದೇವರ ಗುಡಿಗೆ ಹೋಗಿ ಆ ದೇವರಲ್ಲಿ ಏನೆಂದು ಬೇಡಿಕೊಂಡು ಬಂದೆ?
ಮೊದಲು ಪ್ರಸಾದ ತೆಗೆದುಕೊಳ್ಳಿ, ಆನಂತರ ಹೇಳ್ತೀನಿ. ಸ್ವಾಮಿ, ಆ ದೇವರು ನಮಗೆ ಸಕಲ ಸಿರಿ ಸಂಪತ್ತನ್ನ ಕರುಣಿಸಿರುವಾಗ ಮತ್ತೆ ಆತನಲ್ಲಿ ನಾನು ಏನು ಅಂತ ಕೇಳ್ಕೊಳ್ಳಿ ಹೇಳಿ?
ನಿಜವಾದ ವಿಷಯವನ್ನೇ ಮುಚ್ಚಿ ಹೇಳುತ್ತಿರುವೆಯಲ್ಲ ಸಾವಿತ್ರಿ.
ಅಂದ್ರೆ
ಅಂದರೆ ನಮ್ಮಿಬ್ಬರಿಗೆ ಬೇಗ ಮಕ್ಕಳನ್ನು ಕಲ್ಪಿಸಿಕೊಡುವಂತ ಆ ದೇವರಲ್ಲೇ ಬೇಡಿಕೊಳ್ಳಲಿಲ್ಲವೇ?
ಅಷ್ಟೇನಾ?
ಮತ್ತಿನ್ನೇನು ಬೇಡಿಕೊಂಡೆ?
ನಮಗೆ ಮಕ್ಕಳನ್ನ ಕರುಣಿಸುವವರ ಜೊತೆ ಜೊತೆಗೆ ನನ್ನ ಮೈದುನ ಸುನಿಲನಿಗೆ ಒಳ್ಳೆಯ ಸುಬುದ್ಧಿಯನ್ನು ಕೊಟ್ಟು ದಯಪಾಲಿಸುವಂತ ಬೇಡ್ಕೊಂಡೆ.
ಹುಚ್ಚಿ, ನೀ ಬೇಡಿದ ವರಗಳೆಲ್ಲ ಕೊಡುವನ ನಿನ್ನ ದೇವರು. ಸುನೀಲನ ವರ್ತನೆ ಬದಲಿಸಲು ಹುಟ್ಟಿಸಿದ ತಂದೆಯಿಂದಲ್ಲ, ಆ ಸೃಷ್ಟಿಸಿದ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ.
ನೋಡಿ, ದೇವರ ಗುಡಿಗೆ ಹೋದವರಿಗೆಲ್ಲ ಕೇಳಿದ ವರವನ್ನ ಕೊಡುತ್ತಾ ಹೋದ್ರೆ ಆತನಿಗೆ ದೇವರು ಅಂತ ಯಾರು ಕರೀತಾರೆ ಹೇಳಿ? ನೋಡಿ, ಆ ಸೃಷ್ಟಿಕರ್ತದಲ್ಲಿ ಕೇಳ್ಕೊಳ್ಳೋದು ನಮ್ಮ ಕರ್ತವ್ಯ, ಕೊಡೋದು ಬಿಡೋದು ಆತನಿಗೆ ಬಿಟ್ಟಿದ್ದು.
ಹಾ ಸಾವಿತ್ರಿ, ನಾಳೆ ಬರುವುದು ನಮಗೀಗಲೇ ಬರಲಿ, ಇಂದು ಬರುವುದು ಈಗಲೇ ಬರಲಿ ಎಂದು ಮುನ್ನಡೆದು ಸಾಗಿದರೆ ಎಲ್ಲವೂ ಸುಗಮವಾಗಿ ಹೋಗುವುದಲ್ಲವೇ?
ಸ್ವಾಮಿ, ಯಾಕೆ ಇಂದೇಕೋ ಒಂದು ತೆರನಾಗಿ ಮಾತಾಡ್ತಾ ಇದ್ದೀರಲ್ಲ, ಏನಾಗಿದೆ ನಿಮ್ಗೆ?
ಹೌದು ಸಾವಿತ್ರಿ, ಏಕೋ ನನ್ನ ಅಂತರಾತ್ಮ ನನ್ನ ನಾಲಿಗೆಯಿಂದ ಈ ರೀತಿ ನುಡಿಸಿಬಿಟ್ಟಿತು. ಏಕೆ ತಪ್ಪಾಯ್ತೆ?
ತಪ್ಪೇನಾಗಿಲ್ಲ, ಬನ್ನಿ ಮೊದಲು ಮನೆ ಹೋಗೋಣ.
ನನ್ನ ಮನಸ್ಸು ಯಾಕೋ ಸ್ಥಿರವಾಗಿಲ್ಲ. ನಾನು ಆಮೇಲೆ ಬರುತ್ತೇನೆ, ನೀನು ಮನೆ ಕಡೆಗೆ ನಡೆ.
ಅಯ್ಯೋ ದೇವ್ರೆ, ಈಗೇನ್ ಮಾಡ್ಲಿ? ನನ್ನ ಪತಿದೇವರ ಮನಸ್ಸನ್ನ ಸ್ಥಿರವಾಗಿಡೋದಕ್ಕಾಗಿ ಒಂದೇ ಒಂದು ಸುಳ್ಳನ್ನ ಹೇಳಲ್ಲ. ಹೌದು, ಇಂಥ ಪರಿಸ್ಥಿತಿಯಲ್ಲಿ ಸುಳ್ಳು ಹೇಳಿದ್ರೆ ಯಾವ ತಪ್ಪು ಇಲ್ಲ ಸ್ವಾಮಿ. ಅದು ನಾನೀಗ
ಅದು ಅದು
ನಾನೀಗ ಗರ್ಭವತಿ.
ಆ ನಿಜವೇ ಸಾವಿತ್ರಿ? ನನಗೀಗ ಎಷ್ಟು ಸಂತೋಷವಾಗುತ್ತಿದೆ ಎಂದರೆ ಹಾಲಿನಲ್ಲಿ ಸಕ್ಕರೆ ಬೆರೆಸಿ ಕುಡಿದಷ್ಟೇ ಸಂತೋಷವಾಗುತ್ತಿದೆ. ಸಾವಿತ್ರಿ, ಅಂತೂ ನಾನು ಕೂಡ ತಂದೆ ಎನಿಸಿಕೊಳ್ಳುವ ಯೋಗ ಕೂಡಿ ಬಂದಿತು. ಆ ಇದೇ ಸಂತೋಷದ ಸಮಯದಲ್ಲಿ ನಿನ್ನ ಸಿಹಿ ಮುತ್ತು.
ಛೀ ಹೋಗಿಪ್ಪ, ನಿನಗೆ ನಾಚಿಕೆ ಆಗುತ್ತೆ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳಿನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಗೆ ನಾಚಕಿ ಚಂದ ಯಾಮಿನಿ, ಕಿಸಿಕಾಟವು ಚಂದ ಯಾಮಿನಿ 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 ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿ ಸ್ಫೂರ್ತಿ, ಹಾಡಲು ಕೋಗಿಲಿಗೆ ಸ್ಫೂರ್ತಿ, ಕುಣಿದರೆ ಅರಗಿಳಿಗೆ ಸ್ಫೂರ್ತಿ. ನಿಂತರೆ ಸೂರ್ಯನಿಗೆ ಸ್ಫೂರ್ತಿ, ನಡತೆಯಲ್ಲಿ ರಾಮನಿಗೆ ಸ್ಫೂರ್ತಿ, ಹಣ್ಣಿನ ವಿಷಯದಲ್ಲಿ ಇವನು ಈ ನಮ್ಮ ಕರುನಾಡಿಗೆ ಪೂರ್ತಿ. ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ, ಈ ಸೌಂದರ್ಯ ನಿನ್ನದೇ ಗೊತ್ತ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ಲಾ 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 ಲಾ.
ಮಾವಯ್ಯ, ಕಾಫಿ ರೆಡಿ ಇದೆ, ಬನ್ನಿ ಕುಡಿಯುವಂತೆ.
ಮಗು ಶಂಕರ, ಸುನಿಲ್ ಮತ್ತು ಬಸವರಾಜ ಮನೆಯಲ್ಲಿಲ್ಲವೇ?
ಇಲ್ಲ ಅಪ್ಪಾಜಿ, ಬಸವರಾಜ ತನ್ನ ರಿಸಲ್ಟ್ ನೋಡಲು ಹೋಗಿದ್ದಾನೆ. ಇನ್ನು ಸುನಿಲ ನಿನ್ನೆ ಹೋದವರು ಇನ್ನೂ ಮನೆಗೆ ಬಂದಿಲ್ಲ ಅಪ್ಪಾಜಿ.
ಮಗು ಶಂಕರ, ಸುನೀಲನ ವರ್ತನೆಯು ಇತ್ತಿತ್ತಲಾಗಿ ಏಕೋ ನನಗೆ ಹಿಡಿಸದಾಗಿದೆ. ಹೀಗೆ ಆತನ ದುರ್ವರ್ತನೆ ಮುನ್ನಡೆದರೆ ಮದುವೆಯಾದ ನಂತರ ಹೆಂಡತಿಯ ಗುಲಾಮನಾಗಿ ಮನೆಯನ್ನೆಲ್ಲ ಒಡೆಯವನೆಂಬ ಸಂಶಯ ನನ್ನನ್ನು ಬಲವಾಗಿ ಕಾಡುತ್ತಿದೆ. ಹಾ ಶಂಕರ, ಈಗ ಆತನ ಮದುವೆ ವಿಚಾರದ ಬಗ್ಗೆ ಏನು ಮಾಡಬೇಕೆಂದು ಮಾಡಿರುವೆ?
ಹೌದು ಅಪ್ಪಾಜಿ, ಸುನಿಲ ತಾನು ಪ್ರೀತಿಸಿದವಳನ್ನೇ ಮದುವೆಯಾಗುತ್ತೇನೆಂದು ಹಠ ಹಿಡಿದು ಊಟ ಸಹ ಮಾಡದೆ ಅಲುದಾಡುತ್ತಿದ್ದಾನೆ. ಹೀಗಿರುವಾಗ ಈ ಮದುವೆ ತಮಗೂ ಒಪ್ಪಿಗೆ ಇಲ್ಲ, ಇನ್ನು ಬಸವರಾಜನು ಕೂಡ ಒಪ್ಪಿಗೆ ಕೊಡುತ್ತಿಲ್ಲ. ಈ ಮದುವೆ ವಿಚಾರ ಮುಂದುವರಿಸುವುದು ಹೇಗೆ ಎಂದು ತಿಳಿಯದಾಗಿದೆ ಅಪ್ಪಾಜಿ.
ನೋಡಿ, ಈ ಮದ್ವೆಗೆ ನಾವೆಲ್ಲರೂ ವಿರೋಧಿಗಳಾಗ್ಬಿಟ್ರೆ ಮೈದುನನಾದ ಸುನೀಲ್ ನಮ್ಮೆಲ್ಲರ ಮಾತನ್ನ ಮೀರಿ ಅದೇ ಹೆಣ್ಣನ್ನ ಮದುವೆ ಆಗೋದಂತೂ ಖಚಿತ. ಆಗ ಇಷ್ಟು ದಿವಸ ಈ ಊರಲ್ಲಿ ಒಳ್ಳೆ ಮನೆತನ ಎನ್ನಿಸ್ಕೊಂಡು ಸಂಪ್ರದಾಯದಿಂದ ಮನೆ ಮುಂದೆ ಮದುವೆ ಮಾಡಿದವರು ಈಗ ತಮ್ಮನ ಮದುವೆಗೆ ವಿರೋಧಿಗಳಾಗಿದ್ದಾರೆ ಅಂತ ಜನರಾಡುವ ಅಪನಿಂದನೆಗಳಿಗೆ ಗುರಿಯಾಗಬೇಕಾಗುತ್ತೆ. ಅದಕ್ಕಾಗಿ ನಾವೆಲ್ಲರೂ ಈ ಮದುವೆಗೆ ಒಪ್ಪಿಗೆ ನೀಡಬೇಕನ್ನೋದೇ ನನ್ನ ಆಸೆ.
ಅಪ್ಪಾಜಿ, ಸಾವಿತ್ರಿ ಹೇಳುವ ಮಾತು ನಿಮಗೆ ಹೇಗನ್ನಿಸುತ್ತಿದೆ?
ಮಗು, ಹೊಂದಿಕೊಂಡು ನಡೆಯುವವರು ನಾವಲ್ಲಪ್ಪ, ನೀವು. ನಾನು ಬದುಕಿದರೆ ಇನ್ನೆಷ್ಟು ದಿನ ತಾನೇ ಬದುಕಿ ಉಳಿಯಬಲ್ಲೆ. ಒಟ್ಟಾಗಿ ಈ ಮನೆಯ ಅಂದ ಚಂದದ ಕುಡಿಯು ಬಾಳೆವನದಂತೆ ಸೊಂಪಾಗಿ ಚಿಗುರಿ ಫಲವನ್ನು ಬಿಟ್ಟು ನೋಡುವವರಿಗೆ ಹಣ್ಣನ್ನು ಕೊಟ್ಟು ಆನಂದಿಸುವಂತೆ ಹತ್ತು ಜನರ ಉತ್ತಮರ ಬಾಯಲ್ಲಿ ರಾಮಜ್ಜನ ಮನೆಯ ಕೀರ್ತಿ ಹಾಡಿ ಹೊಗಳಬೇಕೆಂಬುದೇ ನನ್ನ ಆಸೆ. ಮಗು ಶಂಕರ, ಎಂದು ಮನೆಯ ಒಡೆದು ಇಬ್ಬಾಗವಾಗುವುದು ಅಂದೇ ನನ್ನ ಮನಸ್ಸು ನುಚ್ಚು ನೂರಾಗಿ ಇಬ್ಬಾಗವಾಗುವುದು. ಮಗು ಶಂಕರ, ಎಂದಿಗೂ ಈ ಮನೆ ಒಡೆಯುವುದಿಲ್ಲವೆಂದು ನನಗೆ ಮಾತೊಂದು ಕೊಟ್ಟರೆ ಅಷ್ಟೇ ಸಾಕಪ್ಪ.
ಅಪ್ಪಾಜಿ, ನನ್ನ ತಮ್ಮಂದಿರು ನನಗೆಷ್ಟೇ ಕಷ್ಟ ಕೊಟ್ಟರು ಈ ಮನೆ ಒಡೆದು ಎರಡಾಗದಂತೆ ನೋಡಿಕೊಳ್ಳುತ್ತೇನೆ. ಇದಕ್ಕೆ ನಿಮ್ಮ ಪವಿತ್ರ ಪಾದವೇ ಸಾಕು.
ಶಂಕರ.
ಸುವರ್ಣ, ನಮ್ಮಿಬ್ಬರ ಈ ಮದುವೆಗೆ ಯಾರ ಮನಸ್ಸಿಲ್ಲಂದು ನಿನಗೂ ಚೆನ್ನಾಗಿ ಗೊತ್ತು. ಅದಕ್ಕಾಗಿ ಈ ಮನೆಯಲ್ಲಿ ಆರುತಿ ಓಕುಳುಗಳನ್ನು ಮಾಡುವವರು ನಮ್ಮ ಪಾಲಿಗೆ ಸತ್ತೋದಂತೆ. ಸರಿ ನಡೆ, ಒಳಗೆ ಹೋಗಿ ದೇವರಿಗೆ ನಮಸ್ಕರಿಸೋಣ.
ನನ್ನ ತಂಗಿಗೆ ನಾನಾದರೂ ಆರತಿ ತೆತ್ತೇನೆ.
ಅಪ್ಪಣೆ ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಅಂದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ.
ಏಕೆ?
ಈ ಮನೆಯಲ್ಲಿ ಮಕ್ಕಳಿಲ್ದೆ ಹೋದ್ರು ಹೆಣ್ಣು ಜಾತಿ ಅನ್ನೋ ಒಂದು ಹೆಣ್ಣಿದೆ ಎಂಬುದನ್ನ ನೆನಪಿನಲ್ಲಿಟ್ಕೊಂಡು ಸುಮ್ಮನೆ ನಿಂತ್ಕೋಬೇಕು. ನನ್ನ ಮೈದುನ ಸುನೀಲನಿಗೆ ನಾವೆಲ್ಲರೂ ಬೇಡವಾಗಿರ್ಬೋದು ನಿಜ, ಆದ್ರೆ ಮಕ್ಕಳಿಲ್ದಿರೋ ಈ ನನ್ನ ಒಡಲಿಗೆ ನನ್ನ ಮೈದುನರೇ ನನ್ನ ಮಕ್ಕಳಂತ ತಿಳ್ಕೊಂಡಿದ್ದೀನಿ. ಅದಕ್ಕಾಗಿ ನಾನೇ ಆರತಿ ಮಾಡಿ ಹೋಗ್ಲಿ ಚೆಲ್ತೀನಿ. ನಿನ್ಕೊಳ್ ಸುನೀಲ್, ನಿನ್ಕೊಳ್ಳಮ್ಮ ತಂಗಿ, ಈಗ್ಲೇ ಹೋಗಿ ಆರತಿ ತಗೊಂಡ್ಬರ್ತೀನಿ.
ಮಗು, ನಿನ್ನ ಪಾಲಿಗೆ ನಾವೆಲ್ಲ ಇದ್ದು ಸತ್ತಂತಾಗಿ ಹೋದೆವ. ನಿನ್ನ ಮದುವೆಗೆ ವಿರೋಧಿಸಿದ್ರೆಂದು ತಿಳಿದು ಈ ಹೆಣ್ಣಿನ ಮೋಹಕ್ಕೆ ಮರುಳಾಗಿ ನಮ್ಮೆಲ್ಲರನ್ನ ಬಿಟ್ಟು ಮದುವೆಯಾಗಿ ಬಂದಿದೆಯಲ್ಲ, ಇದು ನಿನಗೆ ಸರಿ ಅನಿಸುತ್ತಿದೆಯಾ ನಿನಗೆ?
ಅಪ್ಪಾಜಿ, ನೀವು ಯಾರು ಒಪ್ಪದಿದ್ದ ಕಾಲಕ್ಕೆ ಈ ಮದುವೆ ಆಗಬೇಕಾಯಿತು?
ಇಲ್ಲ ಸುನೀಲ, ನಾವೆಲ್ಲರೂ ಸೇರಿ ಅಪ್ಪಾಜಿ ನಾವು ಸೇರಿ ನಿನ್ನ ಮದುವೆ ವಿಚಾರವಾಗಿಯೇ ಮಾತಾಡುತ್ತಿದ್ದೀವಪ್ಪ.
ನಿಮ್ಮ ವೇದಾಂತ ಪಠಣ ಕೇಳುವ ಕಾಲ ನನಗಿಲ್ಲ. ಇದು ದುಡ್ಡು ಉಳಿಸಲು ಮಾಡುವ ಕುತಂತ್ರವಿದು. ಎಲ್ಲಿಗೆ ಹೋಗಿದ್ದಾನೆ ಆ ಮಹಾನುಭಾವ ಬಸವರಾಜ? ನನ್ನ ಸುವರ್ಣ ಅಣ್ಣನಿಗೆ ಬೈದ ತಲೆ ತಿರುಕ. ಬರ್ಲಿ, ಇವಾದಕ್ಕೆ ಯಾವದಕ್ಕೊಂದು ಯಥಾರ್ಥ ಮಾಡಿಕೊಂಡು ಒಳ ಹೋದರಾಯಿತು.
ನೋಡಮ್ಮ, ಮದುವೆಯಾದ ನವ ದಂಪತಿಗಳಿಗೆ ಏನೂ ಸೋಕದಂತೆ ಬೀಡಿ ತೆಗಿಬೇಕು. ಸ್ವಲ್ಪ ಈ ಕಡೆ ತಿರುಗು.
ಅತ್ತಿಗೆಮ್ಮ, ಆಕೆಗೆ ಇಷ್ಟ ಇರ್ಲಿಕ್ಕಿಲ್ಲ, ಏಕೆ ಒತ್ತಾಯ ಮಾಡಿದಿರಿ?
ಮೊದಲೇ ಇವಳಿಗೆ ಮಕ್ಕಳಿಲ್ಲದ ಬಂಜೆ, ಮಕ್ಕಳನ್ನ ಹೇರಲಾರ್ದ ಇಂಥ ಬಂಜೆ ಜೊತೆಗೆ ನಾನೇನಾದ್ರೂ ಆರ್ತಿ ಓಕಳಿ ತೆಗೆಸ್ಕೊಂಡ್ರೆ ನಾಳೆ ನಾನು ಇವಳಂತೆ ಮಕ್ಕಳಿಲ್ಲದೆ ಬಂಜೆಯಾಗಿ ಸಾಯ್ಬೇಕಾಗುತ್ತೆ ಈ ಪುಟ್ಟ ಪುಟ್ಟ ಮೇಲೆ.
ಅಮ್ಮ ಲಕ್ಷ್ಮೀ ಮಾತೆ, ಈಗಲಾದ್ರೂ ಶಾಂತಿ ಸಿಗ್ತೇನಮ್ಮ, ಈಗಲಾದ್ರೂ ಆನಂದವಾಯಿತೇ ನಿನ್ನ ಬದುಕೆ. ಮಕ್ಕಳಿಲ್ಲದ ಬಹುತಾಪ ಒಂದೆಡೆ ಆದ್ರೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂದಾಡುವ ಈ ಜನರ ಚುಚ್ಚು ಮಾತುಗಳು ಚುಚ್ಚುತ್ತಾ ಇವೆ ಅಮ್ಮ ಎನ್ನ ಆತ್ಮಕ್ಕೆ. ಬೇಡ ತಾಯಿ, ಬೇಡ. ನನ್ನ ಹಾಗೆ ಯಾರಿಗೂ ಮಕ್ಕಳಿಲ್ಲದಂತೆ ಮಾಡಿ ಈ ರೀತಿ ಅಪನಿಂದೆಗೆ ಗುರಿ ಆಗುವಾಗೆ ಮಾಡಬೇಡ ಬಾ, ಮಾಡಬೇಡ. ಸುನೀಲ, ಮಕ್ಕಳಿಲ್ಲದೆ ಇರೋದು ಅದು ನನ್ನ ಮೈದುನರೇ ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಅಂತ ತಿಳ್ಕೊಂಡು ನನ್ನ ಕೈಯಾರೆ ತುತ್ತು ಮಾಡಿ ತಿನಿಸಿ ಉಣಿಸಿ ಜೋಪಾನ ಮಾಡಿದ್ದಲ್ಲೋ. ಆದ್ರೆ ಆದ್ರೆ ಇಂದು ನಿನ್ನ ಹೆಂಡತಿ ಕೈಯಿಂದ ಇಂಥ ಮಾತುಗಳನ್ನು ಆಡಿಸೋದಕ್ಕಾಗಿ ನಾನು ನಿಮ್ಮನ್ನ ಸಾಕಿ ಬೆಳೆಸಿದ್ದೀನೋ? ಇಲ್ಲ ಕಣೋ, ಇಲ್ಲ, ಇದು ನೀವು ಮಾತಾಡ್ತಾ ಇಲ್ಲ, ನಿಮ್ಮಲ್ಲಿರೋ ಭೂತ ಈ ರೀತಿ ಮಾತಾಡ್ತಾ ಇದೆ. ನೋಡ್ತಾ ಇರಿ, ನೊಂದ ಈ ಗೆಳತಿಯ ಬಿಸಿ ಉಸಿರಿನ ಶಾಪಕ್ಕೆ ಬೇಗ ಅವನತಿ ಹೊಂದೋದು ನಿಮ್ಮ ಸಂಸಾರ, ಬೇಗ ಅವನತಿ ಹೊಂದೋದು ನಿಮ್ಮ ಸಂಸಾರ. ಸ್ವಾಮಿ.
ಎಲೇ ಹಾದರದ ಹೆಣ್ಣೆ, ನನ್ನ ಮನೆಯ ನಂದ ಕಳಸವಾದ ಈ ನನ್ನ ಸೊಸೆಗೆ ಇಂತಹ ಅವೆಚ್ಚ ಶಬ್ದಗಳನ್ನು ಆಡಿದರೆ ನಿನ್ನ ನಾಲಿಗೆಯನ್ನು ಕೊಯ್ದು ಆ ಪವಿತ್ರವಾದ ಗರತಿಯ ಪಾದರಕ್ಷೆಯನ್ನಾಗಿ ಮಾಡಿಬಿಡುತ್ತೇನೆ.
ಏ ಬಾಯ್ ಮುಚ್ಚೋ ಮುದಿಗೂಬೆ ನನ್ನ ಮಗನೇ. ಏನ್ರಿ ಈ ಮುದಿಗೂಬೆ ನನಗೆ ಇಷ್ಟೊಂದು ದೌರ್ಜನ್ಯ ಮಾಡ್ತಾ ಇದ್ರು ಕಲ್ಲು ಬಂಡೆ ತರ ಸುಮ್ನೆ ನಿಂತಿದ್ದೀರಲ್ರಿ, ಸ್ವಲ್ಪ ಕೇಳಿ.
ಅಪ್ಪನೆಂದು ಹೇಳಿ ಮಗನ ಹೆಂಡತಿ ಹೊಡೆಯಲು ಹೊರಟ ಮುದಿಬೆಪ್ಪೆ, ಇನ್ನೊಂದು ಸಾರಿ ಕೈ ಎತ್ತಿದರೆ ನಿನ್ನ ಕೈ ಕತ್ತರಿಸಿ ಬಿಡುವೆನು, ಹುಷಾರ್.
ಸುನೀಲ, ಮೆಚ್ಚಿದೆನೋ ಈ ನಿನ್ನ ಕಾರ್ಯಕ್ಕೆ? ಹೆಂಡತಿಯ ಮಾತಿಗೆ ಬಲಿ ಪಶುವಿನಂತೆ ನಿನ್ನ ಕಾರ್ಯಕ್ಕೆ ಮೆಚ್ಚಿದೆ ಸುನೀಲ, ಮೆಚ್ಚಿದೆ. ಇಂದಿನಿಂದ ನೀನು ನನ್ನ ಮಗನಲ್ಲ, ನನ್ನ ಕುಲವೈರಿ. ಹಿಂದೆ ಔರಂಗಜೇಬನ ಕಾಲದಲ್ಲಿ ತಂದೆಯನ್ನು ಕೊಂದು ರಾಜ್ಯ ವಶಪಡಿಸಿಕೊಂಡನೆಂದು ಚರಿತ್ರೆಯಲ್ಲಿ ಓದಿದ್ದೆ. ಆದ್ರೆ ಆದ್ರೆ ಇಂದಿನ ಈ ಕಾಲದಲ್ಲಿ ಹೆಂಡತಿ ಮಾತಿಗೆ ಕಟ್ಟುಬಿದ್ದು ಹೆತ್ತ ತಂದೆಗೆ ಕಪಾಳ ಮೋಕ್ಷ ಕೊಟ್ಟಂತಹ ಷಂಡನನ್ನು ಕಂಡಿದ್ದು ನಾನು ಇದೇ ಮೊದಲನೇ ಸಲ.
ಸುನಿಲ, ನಾ ಹೆಂಡತಿಯನ್ನು ಕಳೆದುಕೊಂಡಾಗ ಚಿಕ್ಕವರಿದ್ದ ನಿಮ್ಮ ಬಾಯಲ್ಲಿ ನನ್ನ ಬಾಯಲ್ಲಿ ತುತ್ತನಿಟ್ಟು ಜೋಪಾನ ಮಾಡಿದ್ದೇನೆ ಹೊರತು ವಿಷವನ್ನಲ್ಲಪ್ಪ, ವಿಷವನ್ನಲ್ಲ. ಅಮೃತವನ್ನಿಟ್ಟು ನಾ ನಿಮ್ಮೆಲ್ಲರನ್ನ ಸುಂದರವಾದ ಜಿಂಕೆ ಮರಿಗಳಂತೆ ಜೋಪಾನ ಮಾಡಿದೆ. ಆದ್ರೆ ಆದ್ರೆ ನೀನಾದೆ ಹಾವಿನ ಮರಿ, ಹಾವಿನ ಮರಿಯಾಗಿ ಬೆಳೆದಿನಿ ತೋರಿಸಿದೆ ನಿನ್ನ ಹಲ್ಲಿನ ರುಚಿ. ನೀ ಹೊಡೆದ ಈ ಕೈಗಳೇ ಮುಂದೊಂದು ದಿನ ದಾರಿ ಹೋಗ್ತರಿಂದ ಭಿಕ್ಷೆ ಪಡೆಯಲಿಲ್ಲ ಅಂದರೆ ನನ್ನ ಹೆಸರು ರಾಮಚ್ಚನೇ ಅಲ್ಲ. ಮಗೋ ಶಂಕರ,
ಏಕಪ್ಪಾಜಿ, ಏನಾಯ್ತು? ಬನ್ನಿ ಅಪ್ಪಾಜಿ, ಹೋಗೋಣ.
ಆ ನಿಲ್ಲಿ ಅದೇ ಜಾಗದಲ್ಲಿ. ನನ್ನ ಗಂಡನ ಹೆಸರಿಗೆ ಬರಬೇಕಾದ ಆಸ್ತಿಯನ್ನ ಕೊಟ್ಟು ಇಲ್ಲಿಂದ ಹೋಗಿ.
ನಿಲ್ರಿ, ನನಗೆ ಬರುವ ನನ್ನ ಆಸ್ತಿಯನ್ನು ಕೊಟ್ಟು ಹೊರಗಡೆನೇ ಹೋಗಿಬಿಡ್ರಿ.
ಎಲ್ಲಿದೆ ಆಸ್ತಿ?
ನಿಮ್ಮಲ್ಲಿದೆ
ಆಸ್ತಿ ನನ್ನ ಹೆಸರಿಗಿದೆ, ಆದ್ದರಿಂದ ಆಸ್ತಿ ಬರೆದು ಕೊಡುವ ಹಕ್ಕು ನನಗಿದೆ.
ನನ್ನ ಆಸ್ತಿ ನನಗೆ ಕೊಡದೆ ಹೋದ್ರ ನಿಮಗೆ ಕೋರ್ಟ್ ಕಚೇರಿವರೆಗೆ ಹತ್ತಿಸ್ಬೇಕಾಗತ್ತೆ. ಹುಷಾರ್.
ಸುನಿಲ, ಇಡೀ ಎಲ್ಲ ಆಸ್ತಿಯು ನಿನ್ನದಾಗಿರುವಾಗ ಮತ್ತೇಕಪ್ಪ ಭಯ? ನೋಡು ಸುನಿಲ, ಈ ಆಸ್ತಿಯೆಲ್ಲ ನಿನ್ನ ಹೆಸರಿಗೆ ಬರೆದುಕೊಟ್ಟು ಇನ್ನು ಮುಂದೆ ಕೈಲಾದಷ್ಟು ಕೆಲಸ ಮಾಡಿ ಹೊಟ್ಟೆ ಹಿಡಿದಷ್ಟು ಊಟ ಮಾಡಿ ಹೋಗುತ್ತೇವೆ. ಆಯ್ತೇ ಸುನಿಲ?
ಶಂಕರ, ಏನ್ ಹೇಳ್ತಾ ಇದೀಯೋ ನೀನು?
ಹೌದು ಅಪ್ಪಾಜಿ, ಈ ಮನೆ ಒಡೆಯಲು ನನಗಿಷ್ಟವಿಲ್ಲ, ಅದಕ್ಕಾಗಿ ಈ ನಿರ್ಧಾರ ಕೈಗೊಂಡಿದ್ದೇನೆ. ಹಾ ಸುನಿಲ, ನಾಳೆನೇ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳಪ್ಪ.
ನಾಳೆ ಅಂದವರ ಮನೆ ಹಾಳು ಅಂತ ದೊಡ್ಡವರೇ ಹೇಳಿದ್ದಾರೆ. ನೋಡಿ, ನಾಳೆ ಒಂದ್ ವೇಳೆ ಬಸವರಾಜ್ ಬಂದ್ರೆ ಸುಮ್ನೆ ತಕರಾರು ತಂಟ ತೆಗಿತಾನೆ. ಅದಕ್ಕೋಸ್ಕರ ಎಲ್ಲ ವ್ಯವಸ್ಥೆ ನಾವು ಹಿಂದೆ ಮಾಡಿದ್ದೇವೆ. ನೀವು ಬರೀ ಸಹಿ ಹಾಕಿ ಕೊಟ್ರೆ ಅಷ್ಟೇ ಸಾಕು.
ಹಾ, ಇದಕ್ಕೊಂದು ಸಹಿ ಹಾಕ್ರಿ.
ಆ ಆ ಗುಬ್ಬಿ ಗೂಡ ಬಿಟ್ಟ ಮೇಲೆ ಗೂಡಿಗೆಲ್ಲಿ ಬೆಲೆಯೈತಿ. ಗುಬ್ಬಿಗೂಡ ಬಿಟ್ಟ ಮೇಲೆ ಗೂಡಿಗೆಲ್ಲಿ ಬೆಲೆಯೈತಿ. ಗುಬ್ಬಿಗೂಡ ಬಿಟ್ಟ ಮೇಲೆ ಗೂಡಿಗೆಲ್ಲಿ ಬೆಲೆಯೈತಿ.
ಹೃದಯ ಪ್ರೀತಿ ತೊರಿದ ಮೇಲೆ, ಏ ಹೃದಯ ಪ್ರೀತಿ ತೊರಿದ ಮೇಲೆ ಮನಕ್ಕೆ ಶಾಂತಿ ಎಲ್ಲಿದೆ? ಹಕ್ಕಿಗೂಡು ಬಿಟ್ಟ ಮೇಲೆ ಗೂಡಿಗೆಲ್ಲಿ ಬೆಲೆ ಇದೆ, ಗೂಡಿಗೆಲ್ಲಿ ಬೆಲೆ ಇದೆ.
ಶಂಕರ, ಹೇಳ್ದೆ ಕೇಳದೆ ಸಹಿ ಮಾಡಲು ಒಪ್ಪಿ ಬಿಟ್ಟಿಯಲ್ಲ, ಇದಕ್ಕೆ ನಿಮ್ಮ ತಮ್ಮಂದಿರು ಏನಾದರು ಅಂದರೆ?
ಅಪ್ಪಾಜಿ, ನನ್ನ ತಮ್ಮ ಬಸವರಾಜ ಅಂತವನಲ್ಲ, ನಾನು ಹೇಳಿದಂತೆ ಕೇಳುತ್ತಾನೆ. ಹಾ, ನೀವು ನಡೀರಿ ಅಪ್ಪಾಜಿ, ನಾನು ಆಮೇಲೆ ಬರುತ್ತೇನೆ.
ಕಣ್ಣೀರು ಸುರಿಸದಿರು ಮಾನವ, ಮುಗೀತು ಈ ಮನೆ ಋಣನವ. ನಿಲ್ಲದಿರು ನೀ ಇಲ್ಲಿ ಒಂದು ಕ್ಷಣವ, ಸಾಗಲಿ ಮುಂದೆ ಪಯಣವ. ಕಣ್ಣೀರು ಸುರಿಸದಿರು ಮಾನವ, ಕಣ್ಣೀರು ಸುರಿಸದಿರು ಮಾನವ, ಮುಗೀತು ಈ ಮನೆ ಋಣವ, ಮುಗೀತು ಈ ಮನೆ ಋಣವ. ನಿಲ್ಲದಿರು ನೀ ಒಂದು ಕ್ಷಣವ,
ಏನು, ನನ್ನ ಹೆಂಡತಿ ಗರ್ಭವತಿ ಅಲ್ಲವೇ? ಹಾಗಾದರೆ ಚಿಂತಾಕ್ರಾಂತನಾದ ನನ್ನ ಮುಂದೆ ಏಕೆ ಹೇಳಿದಳು ತಾ ಗರ್ಭವತಿ ಎಂದು?
ಆ
ಒಂದು ವೇಳೆ ನನ್ನ ದುಃಖವನ್ನು ದೂರು ಮಾಡಲು ಈ ರೀತಿ ಸುಳ್ಳು ಹೇಳಿದರೆ?
ಆ
ಇಲ್ಲ, ಇವಳು ಗರ್ಭವತಿಯಾಗಿದ್ದರೆ ಇವರ ಎದುರಿಗೆ ಸುಮ್ಮನಿರುತ್ತಿರಲಿಲ್ಲ.
ಆ
ಇರಲಿ, ಇದನ್ನು ಮನೆಗೆ ಹೋಗಿ ಸಾವಿತ್ರಿಯ ಬಾಯಿಂದಲೇ ವಿಚಾರಿಸುವುದು.
ಆ.